ಕುಡಿಯುವ ನೀರಿಗಾಗಿ ಪರದಾಟ. ಕಪಿಲಾ ನದಿ ದಂಡೆಯಲ್ಲಿದ್ದರೂ ಮನೆಗೆ ಬಾರದ ನೀರು, ಸ್ಥಳೀಯರ ಆಕ್ರೋಶ. ಹುಲ್ಲಳ್ಳಿ ಗ್ರಾಮದ 6 ಮತ್ತು 7ನೇ ವಾರ್ಡ್ನಲ್ಲಿ ಕುಡಿಯುವ ನೀರಿಗೆ ಪರದಾಟವಾಗಿದೆ. ಕಳೆದ 4 ತಿಂಗಳಿಂದ ಕುಡಿಯುವ ನೀರಿಲ್ಲದೆ ಸ್ಥಳೀಯರು ಪರದಾಡ್ತಿದ್ದಾರೆ. ಗ್ರಾಮ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ. ಕಪಿಲಾ ನದಿಯ ಒಡಲಾಳದಿಂದ ಗುಂಡ್ಲುಪೇಟೆ ತಾಲೂಕಿನ 136 ಹಳ್ಳಿಗಳಿಗೆ ಕುಡಿಯುವ ನೀರು ಸರಬರಾಜು ಆಗ್ತಾ ಇದ್ದು, ಆದರೆ ದುರಂತ ಏನಂದ್ರೆ ಗ್ರಾಮ ಪಂಚಾಯತ್ ಪಿಡಿಒ ಅವರ ನಿರ್ಲಕ್ಷ್ಯತನದಿಂದ ಹುಲ್ಲಳ್ಳಿ ಗ್ರಾಮದ 6 ಮತ್ತು 7ನೇ ವಾರ್ಡ್ನಲ್ಲಿ ಸತತ 3 ತಿಂಗಳುಗಳಿಂದ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದುರಾಗಿದೆ. ಕುಡಿಯುವ ನೀರಿನ ಸಮಸ್ಯೆಯಿಂದ ವಾರ್ಡ್ನ ನಿವಾಸಿಗಳು ಸಂಕಷ್ಟ ಎದುರಿಸುತ್ತಿದ್ದಾರೆ. ಗ್ರಾಮ ಪಂಚಾಯತ್ ಪಿಡಿಒ ಶ್ರೀಧರ್ ಎನ್ನುವವರ ಗಮನಕ್ಕೆ ಸಾಕಷ್ಟು ಬಾರಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದರೂ ಪ್ರಯೋಜನವಾಗಿಲ್ಲ. ಕಪಿಲಾ ನದಿ ಗ್ರಾಮದ ಸಮೀಪವೇ ಹರಿತಾ ಇದ್ರೂ ಕೊಳಾಯಿಗಳಲ್ಲಿ ನೀರು ಹರಿಯುವ ಭಾಗ್ಯ ಕಂಡು ಬಂದಿಲ್ಲ. ಕುಡಿಯುವ ನೀರಿಗಾಗಿ ಸಾಕಷ್ಟು ದೂರ ತೆರಳಿ ಬಿಂದಿಗೆಗಳಲ್ಲಿ ತರುವ ಪರಿಸ್ಥಿತಿ ಎದುರಾಗಿದೆ. ಸರಬರಾಜು ಮಾಡದ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಹಿಡಿಶಾಪ ಹಾಕ್ತಿದ್ದಾರೆ. ಸ್ಥಳೀಯರ ಸಹನೆ ಮೀರುವ ಮುನ್ನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನೀರಿನ ಸಮಸ್ಯೆ ಬಗೆಹರಿಸಬೇಕಾಗಿದೆ. ಇಲ್ಲದೇ ಇದ್ರೆ ಅವರ ಆಕ್ರೋಶಕ್ಕೆ ಗುರಿಯಾಗಬೇಕಾಗುತ್ತೆ.
ಅಲ್ಲಿ ನೀರೇ ಬರ್ತಾರೆ, ಪೈಪಿಂಗ್ ಹಾಕಿ ಚರ್ಗ ಮಾಡೋದು, ಇದು ಮಾಡೋದು ಹಂಗೆ ಬಿಡೋದು.
ಹಾಂ, ಮಾತಾಡಿ.
ನೋಡಪ್ಪ, ನಮ್ಗೆ ನೀರು ಬತ್ರ 4 ತಿಂಗಳು ಆಯ್ತು. ನಮ್ ನೀರು ಬಂದು, ನೀರು ಬತ್ರ ಒಂದ್ ಹನಿ ಬರಲ್ಲ. ನೆಲದಲ್ಲಿ ಬಿಟ್ಟು ನೀರು ನೀವು ಬೋಸಿ ತಕೊಂಡು ಒಂದ್ ಜಗ್ ತಕೊಂಡು ಕೆರ್ಕತೀವಿ. ಒಂದ್ಸಲ ತುಂಬದೇ ಕಷ್ಟವಾಗದ. ಈ ಉರೇ ಬಿಸಿಲಲ್ಲಿ ನಮ್ಗೆ ಅತ್ತಾಗೆಲ್ಲ ಎರಡು ಟೈಮ್ ನೀರು ಬಿಡ್ತದ, ನಮ್ಗೆ ಒಂದ್ ಟೈಮ್ ನೀರ್ನು ಕೊಡಲ್ಲ. ಕೇಳಕ್ ಹೋದ್ರ ಅವ್ರ ಮನೇಲಿ ಹೆಂಗಸು ಆ ನೀರ್ ಬಿಡ ಅವ್ರು ಕೇಳಕ್ ಹೋದ್ರೆ ಬಾಯಿ ಬಂದ ಬೈತಾರ. ನೀರಿನ ಜಗ್ ಕಟ್ಟಿದಾಗಂತ್ರ ನೀರಿನ ಜಗ್ ಎಲ್ಲಿ ಕಟ್ಟಕೋದು? ಒಳಗ್ ಒಳಗ್ ಕಟ್ಟಕದ್ದ ಮನೆ ನಾನು.
ಕಟ್ಟಬೇಕಂತ.
ಕಟ್ಟಕದ್ದ ನಮ್ ಎಲ್ಲ ಕೇಳಕ್ ಬಾಯಿ ಬಂದ ಬೋದ್ರು.
ಕೇಳಕ್ ಬರ್ತಿಲ್ಲ.
ನಾವು ಹೋಗಿ ಕೇಳಿದ್ರೆ ಪಂಚಾಯತಿ
ಪಂಚಾಯತ್.
ಅಂತಾರ ನೀರ್ ಬರ್ಲ.
ಪಂಚಾಯತಿಗೆ
ಪಂಚಾಯತಿಗೆ ಹೇಳಿದ್ರ ಪಂಚಾಯತಿ ಅವ ಏನು ತಕೊಳ್ಳೋದಿಲ್ಲ, ಬಂದ್ ನೋಡೋದೇ ಇಲ್ಲ.
ನಾವು ಹೋಗ್ ಕೇಳಿವಿ, ಪಂಚಾಯತ್ ಹೋಗಿ ಕೇಳಿವಿ, ಬತ್ತ ಹೋಗಮ್ಮ ಬತ್ತ ಹೋಗ.
ಅಥವಾ ಇವತ್ತಲ್ಲ ನಾಳೆ, ಇವತ್ ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು 5 ತಿಂಗಳಿಂದನೂ ಬೇರೆ ಇದೇ ರೀತಿ ರಾಮಾಯಣ ಮಾಡ್ತಾವ್ರ. ಬಂದು ಏನು ಎತ್ತ ಅಂತ ನೋಡೋರಿಲ್ಲ. ಆಮೇಲೆ ಒಬ್ರು ಹೋಗಿ ನಾವು ಮೆಂಬರ್ನ ಕೇಳಿದ್ರ, ನಾವು ಮಾಡ್ಸಲ್ಲ, ನೀವೇನ್ ಮಾಡಿದ್ರಿ ಮಾಡ್ಕೊಳ್ಳಿ ಹೋಗಿ. ಒಬ್ರು ಬಂದು ತಿರುಗಿ ಅಂತ ನೋಡ್ಲಿಲ್ಲ.
ಬತ್ತ ನೋಡ್ಕೋತ ಅಷ್ಟೇ.
ನಮ್ಮ ಸಮಸ್ಯೆನ ಯಾರು ಕೇಳಿದವರು? ಯಾರು ಹೇಳ್ಬೇಕು ನಾವು?
ಎಲ್ಲ ಬಂದು ನೋಡ್ಕೋತಾರ.
ದಯವಿಟ್ಟು ಮಾನ್ಯ ಶಾಸಕರು ಬಂದು, MLA Dhruvanarayana ಅವರು ಬಂದು ನಮ್ಮ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಕೈ ಮುಗಿದು ದಯವಿಟ್ಟು ಕೇಳ್ಕೊತಿದೀನಿ.
ಯಾರು ಬಂದು ನೋಡಿದ್ರು ನೀರ್ ಬರ್ತಾನೆ ಇಲ್ಲ.
ನಮ್ಗೊಂದು ಒಳ್ಳೇದ್ ಮಾಡ್ಕೊಡಿ.
ಕುಡಿಯೋ ನೀರ್ ಇದ್ಮೇಲೆ ನಾವು ಇನ್ನೇನ್ ಬಳಕದ್ದು?
ಎಷ್ಟ್ ದಿನ ಮನ್ ಮನ್ಗ್ ಇಲ್ಲ ಓಟ್ ಹಾಕಕ್ ಬರ್ತಾರಲ್ಲ. ನಮ್ ಏರಿಯಾಗ ಒಂದ್
ಅನ್ನ ಕಮ್ಮಿ ಆಗ್ಬಿಡುದು, ನೀರ್ ಕಮ್ಮಿ ಆಗಕ್ಕಾಗಲ್ಲ, ನಮ್ಗ್ ನೀರ್ ಬೇಕು ನಮ್ಗ.
ನಮ್ ಏರಿಯಾಗ ಇಲ್ಲ ಬಂದ್ ಅಷ್ಟು ಆಗಲ್ವಾ? ಒಂದ್ ಬೋರ್ವೆಲ್ ಮಡ್ಗಿಸಿ ಬನ್ನಿ. ಒಂದ್ ಬೋರ್ವೆಲ್, ಒಂದ್ ಟ್ಯಾಂಕಿನ ಒಂದ್ ಮಡ್ಗಿಸಿ ಕಲೀರಿ. ನೀರ್ ಇಲ್ದಾನೆ ಎಲ್ಲಿ ಮನ್ ಮನ್ಗ್
ಏರಿಯಾದಲ್ಲಿ ಒಂದು ಬಾವಿ ಇಲ್ಲ, ಒಂದು ಬೋರ್ವೆಲ್ ಇಲ್ಲ, ಒಂದು ನೀರ್ ಟ್ಯಾಂಕ್ ಇಲ್ಲ, ಏನು ಇಲ್ಲ. ಅದೆಲ್ಲ ಏನು ಇಲ್ಲ. ಇದ್ದಿದ್ರೆ ನಿಮ್ ಸಮಸ್ಯೆ ನಿಮ್ಗೆ ಹೇಳ್ಕತ್ತಿರ್ಲಿಲ್ಲ. ಒಂದ್ ನೀರು ಇಲ್ಲ, ಒಂದ್ ಟ್ಯಾಂಕು ಇಲ್ಲ, ಒಂದು ಇದು ಇಲ್ಲ.
ಅದೆಲ್ಲ ಬೇಡಿ, ನಮ್ಗೆ ನೀರ್ ಬೇಡಿ, ಬೋರಿಂಗ್ ಹಾಕ್ಸ್ಕೊಂಡು ತಕತೀವಿ ಬೋರ್ವೆಲ್ ನಾವು.
ಬೋರ್ವೆ ಮಡಗಿಸಿ, ಒಂದ್ ಟ್ಯಾಂಕ್ ಮಡಗಿಸಿ ನಾವ್ ಹಿಡ್ಕೊತೀವಿ ಕೇಳಲ್ಲ. ಕುಡಿಯಕ್ಕಂತೂ ನೀರೇ ಇಲ್ದಂಗ ಆಗದ.
ಬೋರ್ ಮಾಡಿಸಿ, ಬೋರ ನೀರ್ನಾರ ತಗತೀವಿ ನೀರ್.
ನಲ್ಲಿ ಬೇಡಿ ನಮ್ಗೆ, ಬೋರ್ ಹಾಕ್ಸ್ಕೊಂಡು ಸಾಕು ನಮ್ಗೆ.
ಹುಲ್ಲಳ್ಳಿ ಸುತ್ತಮುತ್ತ ನೀರದ, ಕುಡಿಯಕ್ಕೆ ನೀರ್ ಬಿಡ್ತಾ ಇಲ್ವಲ್ಲ, ಎಲ್ಲಿಗೆ ಹೋಗಿ ಸಾಯ್ಬೇಕು?
ಅಲ್ಲ, ಅದೆಲ್ಲ ಬೆಳಗಾನ 7 ಗಂಟೆ ಬರ್ತಾವ ನೀರು.
ಬೇರೆ
ನೀರ್ನೇ ಬಿಡಲ್ವಲ್ಲ.
ಓಟ್ ಹಾಕಿದ್ರೆ ನಾವ್ ಗೆಲ್ತೀವಿ, ನಾವ್ ಗೆಲ್ತೀವಿ ಅಂತ ಗೆದ್ದಕ್ ಮಾಡೋದ್ ಕಲೀರಿ.
ಮನನ ಮನನ.
ಒಳತ ಕಟ್ಕೊಂಡು ನೀವೇ ಕಟ್ಕೊಂಡು ಹೋಗ್ಬೇಕು ಅಷ್ಟೇನು. ಅವ್ನ್ ಹೋಗ್ ಕೇಳಿದ್ರೆ ಹಂಗೆ ಅಂತಾನೆ, ಯಾ ಬೋಳಿ ಮಗನ್ ಕೇಳಿದ್ರೆ ಹೋಗ್ ಹೇಳಿ ಅಂತಾನ.
ಕೇಳ್ದಲ್ಲ, ಅಲ್ಲಿ ಟಿವಿ ಕೇಳಿದ್ರೆ ಒಬ್ರು ಮಾತಾಡಿ.